ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು 6 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ನಮ್ಮ ಮೈನಿಯರ್ ಬರತ್ತಾರ ಇವತ್ತು, ಹಾಗಾಗಿ 6 ಗಂಟೆಗೆ ಸ್ಟಾರ್ಟ್ ಮಾಡೀನಿ ಲಾಗ್. ಆಮೇಲೆ ನೀವೇನಾರ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡತ್ತಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಬರಿಬೇಡ್ರಿ. ಬರ್ರಿ, ಏನೇನು ತಯಾರಿ ನಡ್ಸ್ಕೊಂಡು ನೋಡಕತ್ರಿ ನಿಮಗೂ ತೋರಿಸ್ತೀನಿ. ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡ್ರಿ. ಡೆಕೋರೇಷನ್ ಎಲ್ಲ ನಾವೇ ಮಾಡೇವಿ ಹೊರಗೆಲ್ಲ. ಆಮೇಲೆ ಇಲ್ಲಿ ಏನು ಬರ್ದೇವು ಅಂದ್ರೆ welcome to my family ಅಂತ ಬರ್ದೇವು ನೋಡ್ರಿ. ಒಟ್ನಲ್ಲಿ ಹಿಂಗೈತೆ ನೋಡ್ರಿ. ಇಲ್ಲೆಲ್ಲ ಚೇಂಜಸ್ ಮಾಡೇವಿ. ಏನಂದ್ರೆ ನಮ್ಮ ಅಣ್ಣ ನಮ್ಮ ವೈನಿಗೆ ಬರ್ತಡೇ ಕೊಟ್ಟಿದ್ದ ಫ್ರೇಮ್ಸ್ ಹಾಕೀವಿ. ಆಮೇಲೆ ಇದು ಮ್ಯಾರೇಜ್ ಒಳಗೆ ಬಂದೈತ್ರಿ. ಆಮೇಲೆ ಅದು ಮ್ಯಾರೇಜ್ ಒಳಗೆ ಬಂದೈತಿ. ಆಲ್ಮೋಸ್ಟ್ ಫ್ರೇಮ್ಸ್ ಹಾಕೀವಿ. ಮೊಳೆ ಹೊಡೆದಿಲ್ರಿ, ಯಾಕಂದ್ರೆ ಅದು ಡ್ರಿಲ್ಲಿಂಗ್ ಮಷಿನ್ ತಂದ್ರೂ ಹೋಗ್ಲಿಲ್ರಿ. ಹಾಗಾಗಿ ಡಬಲ್ ಟೇಪ್ ಟಿಕ್ಸು ಹಚ್ಚಿ ಹಚ್ಚಿವಿ ನೋಡ್ರಿ. ಆಮೇಲೆ ಇಲ್ಲೊಂದು ಐತಿ ನೋಡ್ರಿ ಫ್ರೇಮ್ ಅವ್ರದ್ದು. ಆಮೇಲೆ ಇಲ್ಲಿ ಈಗ ಚಾಲು ಮಾಡ್ಯಾರ, ಯಾಕಂದ್ರೆ ನಮ್ಮ ಮನ್ಯಾಗ ಹುಡುಗರು ಅದಾರಲ್ರಿ, ಹಂಗಾಗಿ ಇದು ಮಾಡ್ತಾರಂತೇಳಿ ಈಗ ಹಾಕಾತೇವ್ರ ನೋಡ್ರಿ. ಎಷ್ಟು ಉಡಾಳದಾರ ನೋಡ್ರಿ ಇವ್ರು. ಆ ಹಾಕಿದ ಹೂವನು ತಕೊಳತಾರ ನೋಡ್ರಿ ಇವ.
ಈಗ ನೋಡ್ರಿ, ಇಲ್ಲಿ ಆ ಬಲೂನ್ ಹಾಕ್ಯಾರ್ರಿ, ಟಬ್ ಅನಸ್ಬೇಕ್ರಿ, ಪಿನ್ನ ಹಿಡ್ಕೊಂಡ್ ಕುಂತಾನ್ರಿ.
ಯೋ
ಕಾರ್ಬಾರ್ ಮಾಡೋದಲ್ರಿ. ಇಲ್ಲಿ ನೋಡ್ರಿ, ಕೈಯಾಗ್ರಿ ಹುಡುಗನ್ ಕೈಯಾಗ ಹೊಡೆದ್ ಕೊಟ್ಟಾರ್ರಿ ಟಬ್ ಅಂತಂದ. ಅವ ತಿನ್ಲಿಕತ್ತಾನ್ರಿ. ಅಯ್ಯ ಯಾ ಮೊಕ್ಕಗಳ ಏನ್ ಮಾಡುದ್ರಿ?
ಇವ್ರು ನೋಡ್ರಿ ಎಲ್ಲಾರು ಸೇರಿ ಡೆಕೋರೇಷನ್ ಹೂವ ಹರಿಯಾತಾರು. ಈಕಿ ಕ್ರಿಮಿನಲ್ ನೋಡ್ರಿ, ಅವ್ರು ಇಟ್ಟಿದ್ದು ಎಲ್ಲ ತೆಗೆದಿಕ್ಕಿ ಹಾಕೋಕತ್ತಾಳ್ರಿ. ಇಲ್ರಿ, ಸುದ್ದ ಸುಳ್ರಿ, ಎಲ್ಲಾರು ಹರಿದು ಇಟ್ಟಿದ್ದಕ್ಕೆ ತಗೊಳತ್ತಾಳ್ರಿ ನೋಡ್ರಿ. ಇವನಿಗಂತೂ ಫುಲ್ ಅರ್ಜೆಂಟ್ ರೀ, ಹೊಸ ರೂಪ್ ರೀ, ಯಾಕಂದ್ರೆ ಹೊಸ ರೂಪ್ ಅಲ್ರಿ, ಹಂಗಾಗಿ.
ಈಕಿ ನೋಡ್ರಿ ಇಲ್ಲಿ ಅದಾಳು ನನ್ನ ಮಗಳು, ಒಂದ್ ತಾವನ ಅಳಾಕತ್ ಬಿಟ್ಟಾಳ್ರಿ. ಅದ್ರ ಜೋಡಿ ಇದು ಸೇರೈತ್ರಿ, ಯಾಕಂದ್ರ ಅವ್ರ ಡಾಡಾ ಬಂದಾನ ಇವತ್ತ, ಹಂಗಾಗಿ ಅಳಾಕತ್ ಬಿಟ್ಟಾನ ನೋಡ್ರಿ.
ಅರ್ಬಿ ಹಾಕೊಂಬತ್ತ ಆಕಿನ್ ತಕೊಂಡ್.
ಹುಡುಗ ಇನ್ನೂ ರೆಡಿ ಆಗಿಲ್ರಿ, ಬಂದಾರ್ರಿ, ಆದ್ರ ಇನ್ನೂ ರೆಡಿ ಆಗವಲ್ರಿ ಇವ. 6 ಗಂಟೆಗೆ ಹೇಳಿದ್ದೀವಿ ನೋಡ್ರಿ, ಹೆಚ್ಚು ಕಡಿಮೆ ಆಗೋದಲ್ರಿ. ಹಾಗಾಗಿ ಅವರು 7 ಗಂಟೆ 7:30ಗೆಲ್ಲ ಬಂದ್ರು ನೋಡ್ರಿ. ಎಕ್ಸೈಟೆಡ್ ಒಳಗೆ ಕಾಯತ್ತಿದ್ದೀವಿ ರೀ ನಾವಂತೂ ಎಲ್ಲರೂ ಹೊರಗೆ ನಿಂತವ್ರಿಗೆ welcome ಮಾಡಾಕ. ಅದ್ರಾಗ ಅವ್ರ ಕಾರ್ ಮುಂದೆ ಕಳಿಸಿ ಅವ್ರು ನಡ್ಕೋತ ಬಂದಾರ. ಯಾಕಂದ್ರೆ ಹನುಮಪ್ಪನ ಗುಡಿಗೆ ಹೋಗಿದ್ರಿ ಹಿಂದೆ, ಅದು ಹನುಮಪ್ಪನ ಗುಡಿಯಿಂದ ಮನೆಗೆ ದೂರ ಇರ್ಲಿಲ್ಲ ರೀ, ಹಾಗಾಗಿ ನಡ್ಕೋತ ಬಂದಾರ್ರಿ. ನಾವು ಕಾರ್ ಒಳಗೆ ಅದಾಳ ಅಂತೇಳಿ ನಾವು ಕಾರ್ ನೋಡತ್ತೀವಿ ರೀ. ಇಲ್ಲಿ ನೋಡ್ಕೊಳತ್ ಬರತ್ತಾರ ನೋಡ್ರಿ ಎಲ್ಲರೂ. ಒಂದು 10-11 ಜನ ಬಂದಿದ್ರು ನೋಡ್ರಿ ಅವ್ರ ಏರಿಯಾದವರು.
ಎಲ್ಲರೂ ಫುಲ್ ಜೋಶ್ ಒಳಗದೇವು ನೋಡ್ರಿ. ಚೀರಾಡೋದು ಕೂಗಾಡೋದು ಮಾಡಾತೀವಿ. ಹಂಗೆ ಅಲ್ರಿ, ಹೊಸದಾಗಿ ಬರ್ತಿರ್ತಾರಲ್ರಿ, ಸೊ ಅವ್ರಿಗೂ ಖುಷಿ ಅನ್ನಿಸ್ಬೇಕು. ಹಾಗಾಗಿ ಫುಲ್ ಎಕ್ಸೈಟ್ ಒಳಗದೇವು ನೋಡ್ರಿ. ಆಮೇಲೆ ಅವತ್ತ ಬೆಳಗ್ಗೆ ಬಂದ್ ಮಾಡಿಬಿಟ್ಟಾರ್ರಿ, ಏನೂ ಸಿಗಲೇ ಇಲ್ರಿ. ಅನ್ನ ಹೂವು ಬೆಂಗಳೂರಿಂದ ತರಿಸಿದ್ದ. ಆಮೇಲೆ ನಾವೊಂದು ದಿವಸ ನಮ್ಮ ಮನೆಯವ್ರ ಕಡೆ ಹುಬ್ಳಿಯಿಂದ ತರಿಸಿದ್ದೆ. ಪ್ರತಿಯೊಂದು ಪಟಾಗಸಿ ಎಲ್ಲ ಅಲ್ಲಿಂದನ ತರಿಸಿದ್ದೀವಿ ನೋಡ್ರಿ. ಡೆಕೋರೇಷನ್ದಾಗಿರಲಿ ಪಟಾಗಸಿದು ಅವನಿಗೆ ಗೊತ್ತಿರಲಿಲ್ಲ ರೀ ಅನ್ನಾಗ, ನಾವು ಪ್ಲ್ಯಾನ್ ಮಾಡಿದ್ದೀವಿ. ಆಕೆ ಬಂದಿಂದ ತೆಂಗಿನಕಾಯಿ ನಿವಾಳಿಸಿ 3 ಸಲ ನಿವಾಳಿಸಿ ಹೊಡೆದ್ರ ನೋಡ್ರಿ. ಕೆಳಗೆ ಒಂದೇ ಏಟಿಗೆ ಹೊಡಿಬೇಕಂತ್ರಿ. ಆಮೇಲೆ ಒಳಗೆ ಒಂದು ಸ್ವಲ್ಪ ಒಂದೆರಡು ಹೆಜ್ಜೆ ಬರೋಣ ಅಕ್ಕ ದೃಷ್ಟಿ ತೆಗೆದಳ್ರಿ. ಫುಲ್ ಪಟಾಗಸಿ ಹಚ್ಚಕ್ಕೆ ಖುಷಿ ಪಡಿಸಿದೇವು ನೋಡ್ರಿ. ಅದ್ರಾಗ ಹುಡುಗರು ಸಣ್ಣ ಸಣ್ಣ ಹುಡುಗರು ಏನು ಇರ್ತಾರಲ್ರಿ, ಅವರಂತೂ ಚಿಕ್ಕಿ ಚಿಕ್ಕಿ ಅನ್ಕೋತ ಚೀರಾಡಕತ್ ಬಿಟ್ಟಿದ್ರಿ ಅವರು. ಆಮೇಲೆ ಬಂದ್ರು ನೋಡ್ರಿ, ಮನೆ ಒಳಗೆ ಬರತ್ತಾರ ಈಗ. ಆಕೆ ಜೊತೆ ಒಂದು 10-11 ಜನ ಬಂದಿದ್ದರು ರೀ. ಆಮೇಲೆ ವಸ್ತಿಗೆ ಅಂತೇಳಿ ಅವ್ರ ಚಿಕ್ಕಿಯವ್ರನ್ನ ಕರ್ಕೊಂಬಂದಿದ್ರು ನೋಡ್ರಿ. ಆಮೇಲೆ ಒಳಗೆ ಬರ್ಬೇಕಾದ್ರೆ ಆರತಿ ಮಾಡ್ತೇನೆ ತಡಿ ಅಂತೇಳಿ ಅಕ್ಕ ಆರತಿ ತರಕ್ಕೆ ಹೋಗಿದ್ದಳ್ರಿ. ಒಂದು ಹೆಣ್ಣು ಬಯಸೋದು ಅದ ಅಲ್ರಿ, ತವ್ರ ಮನ್ಯಾಗ ಹೆಂಗೆ ಬೆಳೆದಿರ್ತಾಳೆ ನನ್ನ ಗಂಡ ಮನೆನೂ ಹಂಗೆ ಹಂಗೆ ಇರಬೇಕು, ಎಲ್ಲರೂ ನನ್ನ ಜೊತೆ ಚಂದಗೆ ಇರಬೇಕು ಅಂತ ಆಸೆ ಪಡ್ತಾರೆ ರೀ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಆಕಿ ನಮ್ಮ ಕುಟುಂಬಕ್ಕೆ ಶರಾಕ ಲಕ್ಕಿ ಅಂತನ ಹೇಳಕ್ಕೆ ನಾ ಇಷ್ಟಪಡ್ತೀನಿ ನೋಡ್ರಿ. ಆಕಿ ಸೊಸಿ ಅಂದ್ರೆ ಮನೆ ಮಹಾಲಕ್ಷ್ಮಿ ಇದ್ದಂಗೆ ಅಲ್ರಿ. ಹಾಗಾಗಿ ಕುಂಕುಮದ ನೀರೊಳಗೆ ಕೈ ಕಾಲು ಅದ್ದಿಸಿ ಕರ್ಚಿಫ್ ಒಳಗೆ ಮೂಡಿಸಿ ಒಳಗೆ ಕರ್ಕೊಂಡು ನೋಡ್ರಿ. ಇನ್ನೊಂದು ಹೇಳ್ಬೇಕಂದ್ರೆ ಆಕಿ ನಾನು ಸಣ್ಣವರಿದ್ದಾಗಿಂದನೂ ಫ್ರೆಂಡ್ಸ್ ರೀ. ಅಂದ್ರೆ ಮೂರನೇತೆ ಇದ್ದಾಗಿಂದನೂ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಯಾಕಂದ್ರೆ ಫ್ರೆಂಡ್ ಇದ್ದಕ್ಕೆ ಈಗ ವೈನ್ಯಾಗ ಆತಾಳಂದ್ರೆ ಅದನ್ನು ಹೇಳೋದ ಬ್ಯಾಡ್ರಿ. ಫುಲ್ ಖುಷಿ ಐತಿ ನಮಗಂತೂ. ಈ ಕ್ಷಣಕ್ಕೋಸ್ಕರ ಭಾಳ ದಿನದಿಂದ ಕಾಯ್ದ್ವಿ. ಸೊ ಈಗ ಬಂದಾರ ನಮ್ಮ ವೈನಿಯರ ಮನೆಗೆ. ಆದರೂ ಒಂದು ವರ್ಷ ಅಡ್ಡಾಡೋದು ಆಕೈತ್ರಿ, ಶಿವನೇ ಅದ ಇದು ಅಂತೇಳಿ ಅಡ್ಡಾಡೋದು ಆಕೈತಿ ನೋಡ್ರಿ ಮದ್ವೆ ಆದ ಹೊಸ ಜೋಡಿಗಳಿಗೆ. ಮತ್ತೊಂದು ವರ್ಷ ಆಗಿಂದ ಅಲ್ಲೇ ಪರ್ಮನೆಂಟ್ ಜಾಗ ಆಗ್ಬಿಡ್ತೈತೆ ನೋಡ್ರಿ. ಅಣ್ಣ ಮತ್ತು ಸರ್ಪ್ರೈಸ್ ಆಗಿ ಆಕೆಗೆ ರೋಸ್ ತಂದು welcome ಮಾಡಿದ ನೋಡ್ರಿ ಒಳಗೆ. ಹೆಂಡ್ತಿ ಹೊರಗೆ ಬರ್ಬೇಕಾದ್ರೆ ಗಂಡ ಒಳಗೆ ಇರ್ಬೇಕಂತ್ರಿ. ಯಾಕಂದ್ರೆ ಆಕೆ ಒಳಗೆ ಬರೋತನೂ ಮುಖ ನೋಡೋಂಗಿಲ್ಲ ಅಂತ್ರಿ. ಹಾಗಾಗಿ ಸೊ ಒಳಗಿನ ಜಗ್ಲಿ ಕೋಲಿ ರೂಮ್ ಒಳಗೆ ನಿಂದಿಸಿದ್ದೀವಿ ರೀ ಅವನಿಗೆ. ರೋಸ್ ಕೊಟ್ಟು welcome ಮಾಡಿದ್ರು ನೋಡ್ರಿ ಅವನು.
ಮಾಡೇನ್ ಬಿಡ್ರಿ, ನೀವ್ ನೋಡಿದ್ರ ಆಗೇನೈತ್ರಿ. ಅಕ್ಕಿ ಕೊಟ್ಟು ಮಾಡಂದ್ರಲ್ಲ. ಆಯ್ತಾ?
ಕೇಳಿಲ್ಲ.
ದನಿ ಇಲ್ಲ ಅಂದಕ್ಕ ರೊಗೈತಿ ರಗಡ್ ಬಂದ ನನಗ. I love you. ಅಕ್ಕಿ ಅನ್ಸಂಗಿಲ್ಲ.
Welcome ಎಲ್ಲ ಮಾಡ್ಕೊಂಡಿಂದ ಜಗಲಿ ಮುಂದೆ ಬಂದು ಅದಕ್ಕೇನು ಉಡಕ್ಕೆ ಹಾಕೊಂಬಂದಿರ್ತಾಳಲ್ರಿ, ಅದನ್ನು ಗಂಡನ ಸೆರಗೊಳಗೆ ಕೊಡ್ಬೇಕಂತ್ರಿ. ಟವೆಲ್ ಹಿಡ್ಕೊಂಡಿದ್ದೀನಿ ರೀ ಅನ್ನ. ಆಮೇಲೆ ಒಂದು ಕಾಳುನು ಕೆಳಗೆ ಬೀಳ್ಬಾರ್ದಂತ್ರಿ, ಅದೇನೋ ಸಂಪ್ರದಾಯ ರೀ. ಉಡಕ್ಕಿ ಎಲ್ಲ ಹಾಕಿದ ಮ್ಯಾಗ ದೇವರಿಗೆ ದೀಪ ಎಲ್ಲ ಹಚ್ಚಿ ಊದಿನ ಕಡ್ಡಿ ಎಲ್ಲ ಬೆಳಗಿದ್ರು ನೋಡ್ರಿ. ನೋಡ್ರಿ ನಮ್ಮ ಅಣ್ಣನ ಮುಖದಾಗಂತೂ ಫುಲ್ ಖುಷಿ, ಯಾಕಂದ್ರೆ ಮದುವೆಯಾಗಿ ಒಂದು ತಿಂಗಳು ಆಗಿತ್ತೇನೋ ರೀ. ಒಂದು ತಿಂಗಳು ಆದಮೇಲೆ ಮನೆಗೆ ಬಂದಾಳ. ಸೊ ಎಲ್ಲರ ಮುಖದಾಗೂ ಫುಲ್ ಖುಷಿ ನೋಡ್ರಿ. ಮದುವೆ ಆಗಿಂದ ಆಗ ಕರ್ಕೊಂಬರ್ಬೇಕಂದ್ರೆ ಅವ್ರ ಮನೆಯೊಳಗೆ ಅವ್ರ ಅಣ್ಣಾರ್ದು ಮ್ಯಾರೇಜ್ ಇತ್ತು ರೀ, ಹಾಗಾಗಿ ಕರ್ಕೊಂಬರೋದು ಲೇಟ್ ಆಯ್ತು ರೀ. ಆಮೇಲೆ ನಾವಂತೂ ವೈನಿ ವೈನಿ ಅಂತ ಕಾಡಿಸ್ತಿರ್ತೀವಿ, ಆಕಿಗಂತೂ ವೈನಿ ಅಂತ ಕರ್ಸ್ಕೊಳಕ್ಕೆ ಇಷ್ಟ ಇಲ್ಲ ರೀ. ಯಾಕಂದ್ರೆ ಮೊದಲಿಂದನೂ ಆಕೆ ಹೆಸ್ರು ಇಟ್ಟ ಕರಿತೀವಿ ರೀ ನಾವು, ಹಾಗಾಗಿ ಹಂಗೆ ಕರೀರಿ, ನನಗೆ ವೈನಿ ಅಂತೇನು ಸ್ಪೆಷಲಾಗಿ ಕರಿಬೇಡ ಅಂತ ಹೇಳ್ತಾಳ್ರಿ. ಆದರೂ ನಾವು ಯಾವಾಗಾರ ಕಾಡಿಸ್ತಿರ್ತೀವಿ ರೀ ಫುಲ್ಲ. ಒಂಥರ ಹೆಂಗಂದ್ರೆ ರೀ, ಮಧು ಮತ್ತು ನಿಶಾ ಅದಾರಲ್ರಿ, ಹಂಗೆ ಅನಿಸ್ತೈತೆ ನೋಡ್ರಿ ನನಗಂತೂ ನಮ್ದು ಜೋಡಿ ನೋಡೋಣ. ದೀಪ ಅದು ಹಚ್ಚೋದಾಗಿಂದ ದೇವ್ರಿಗಿಬ್ರು ಬೇಡ್ಕೊಂಡ್ರು ನೋಡ್ರಿ. ದೇವ್ರಿಗೆ ಬೇಡ್ಕೊಂಡಿಂದ ಹಿರಿಯರ ಕಾಲಿಗೆ ಎಲ್ಲರಿಗೆ ಬಿದ್ದರು ನೋಡ್ರಿ. ಯಾಕಂದ್ರೆ ಮದುವೆ ಒಳಗೆ ಬಿದ್ದಿರ್ಕಿಲ್ಲ, ಹಾಗಾಗಿ ಎಲ್ಲರ ಕಾಲಿಗೂ ಒಂದೇ ಸರಿ ಬಿದ್ದುಬಿಟ್ಟಾರ ನೋಡ್ರಿ. ಈಗ
ಮೊದಲ ಚಾ ಕುಡಿ. ಹಾ.
ಏಯ್, ಮಲ್ಲಿಗೆ ಹೂ ತಂದು ಕೊಟ್ಟಿನಿ.
ಯವ್ವ. ಹ್ಞೂ, ಹೇಳ ಏನ?
ಹೂವ ನೀ ಹಿಂಗ್ ಮಾಡ್ಬೇಡ, ಹೂವ ನೀ ಹಿಂಗ್ ಮಾಡ್ಬೇಡ.
ಹೇಳ ಹೇಳ, ನಾ ಬಿಡುದಿಲ್ಲ.
ನಾವ್ ಅಲ್ಲಿ.
ಮಾಮನ್ ಬಗ್ಗೆ ಏನ್ರ ಹೇಳ್ತಿ?
ನಿಮ್ಮ ಮಾಮ ಅವಂದೇನು ಅವಂದೇನು?
ಆ? ನೋಡ್ತಾನ ಹಂಗಂದ್ರ ಐತ್ ನಿಂದು.
ನೋಡ್ಲಿಲ್ಲ, ನಾ ಏನ್ ನಮ್ಮ ಮನ್ಯಾಗ ಬಂದೀನಿ.
ಹಾ.
ಹುಡುಗರು ನೋಡ್ರಿ ಹೂವು ಎಲ್ಲ ಹೆಂಗೆ ಚಲಾಪಿಲಿ ಮಾಡಿಬಿಟ್ಟಾರ. ಇದನ್ನು ಮಾಡ್ಬೇಕಂದ್ರೆ ಸಂಚನ ಕಷ್ಟಪಟ್ಟಿದ್ದೀವಿ ನೋಡಿ ಎಲ್ಲರೂ ಸೇರಿ. ಬಟ್ ಹುಡುಗರು ಎಲ್ಲನೂ ಒಂದು ನಿಮಿಷದಾಗ ಚಲಾಪಿಲಿ ಮಾಡಿಬಿಟ್ರು ನೋಡ್ರಿ. ಆಕೆ ಎಂಟ್ರಿ ಕೊಟ್ಟಿಂದ ಸಾಕ್ರಿ ನಮಗೆ. ಆಕೆ welcome ಅಂತ ಮಾಡಿದ್ದೀವಲ್ರಿ, ಮುಗೀತ್ರಿ. ಎಲ್ಲ ಬಲೂನ್ ಗಿಲೂನ್ ಎಲ್ಲ ಚಲಾಪಿಲಿ ಮಾಡಿ ಬಿಟ್ರು ನೋಡ್ರಿ ಹುಡುಗರು. ಆಮೇಲೆ ಆಕೆ ಜೋಡಿ ಬಂದವರು ವಾಪಸ್ ಹೊಂಟಿದ್ದರ್ರಿ. ಹಾಗಾಗಿ ಆಯರಿ ತೆಗೆದಿಟ್ಟಿದ್ರು ನೋಡ್ರಿ ಅವ್ವಾರ. ಆಯರಿ ಕೊಡಾತಾಳ ಮಹೇಶ್ವರಿನ ಇವತ್ತಿಗೆ ಕುಂಕುಮ ಹಚ್ಚಿ ಆಯರಿ ಕೊಟ್ಟು ಊಟ ಗೀಟ ಮಾಡಿಸಿ ಕಳ್ಸಿದ್ರು ನೋಡ್ರಿ. ಅವರಿಗೆಲ್ಲ ಕಳಿಸಿ ನಾವು ಊಟ ಮಾಡಿ ಮಲ್ಕೋಗೊಡ್ದ 11 12 ಆಗಿತ್ತು ನೋಡ್ರಿ. ಒಟ್ಟು ಹಿಂಗಿತ್ತು ನೋಡ್ರಿ ಲಾಗ. ಹೆಂಗಿತ್ತಂತೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.